ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಮ್ಮೆಲ್ಲರಿಗೂ ಕೂಡ ಕ್ರಿಸ್ತ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂಥ ದೇವರ ವಾಕ್ಯದ ಭಾಗ ಆದಿಕಾಂಡ 3ನೇ ಅಧ್ಯಾಯ ವಚನ 10 ಹೀಗೆ ಬರೆದಿದೆ. ನೀನು ಎಲ್ಲಿರುತ್ತಿ ಎಂದು ಕೂಗಿ ಕೇಳಲು ಅವನು, ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲಾಗಿದ್ದೇನಲ್ಲ ಎಂದು ಹೆದರಿ ಅಡಗಿಕೊಂಡೆನು ಅಂದನು. ಇವತ್ತಿನ ಧ್ಯಾನ ಕುಟುಂಬ ಎಂಬುದಾಗಿ. ಇಲ್ಲಿ ಆದಾಮನ ಕುಟುಂಬ ವಿಷಯವಾಗಿ ನಾವು ನೋಡುತ್ತೇವೆ. ಆದಾಮನು ಮತ್ತು ಅವಳು ದೇವರು ಉಂಟು ಮಾಡಿ ಅವರನ್ನ ದಂಪತಿಗಳನ್ನಾಗಿ ಮಾಡಿ ಒಂದು ತೋಟದಲ್ಲಿ ಅವರಿಗೆ ಕೆಲವು ಆಜ್ಞೆಗಳನ್ನು ಕೊಟ್ಟು ಇರಿಸಿದನು. ಆದರೆ ಈ ದಂಪತಿಗಳು ದೇವರ ಮಾತನ್ನು ಮೀರಿ ದೇವರ ಅನ್ಯೋನ್ಯತೆಯನ್ನ ಅವರು ಕಳೆದುಕೊಂಡರು. ಆಗ ದೇವರು ಆ ಆದಾಮನಿಗೆ, ನೀನು ಎಲ್ಲಿರುತ್ತಿ ಎಂಬುದಾಗಿ ಕೇಳಿದ. ಆಗ ಆದಾಮನು, ನಾನು ಮರದ ಹಿಂದೆ ಇಗೋ ಅವಿತುಕೊಂಡಿದ್ದೇನೆ, ಮರದ ಹಿಂದೆ ಬಚ್ಚಿಟ್ಟುಕೊಂಡಿದ್ದೇನೆ. ದಿನಾಲು ಆದಾಮನು ದೇವರೊಂದಿಗೆ ಮುಖಾಮುಖಿಯಾಗಿ ಮಾತನಾಡ್ತಕ್ಕಂಥ ಆದಾಮನಿಗೂ ದೇವರಿಗೂ ಇವತ್ತು ಮಧ್ಯದಲ್ಲಿ ಒಂದು ಮರವು ಬಂದಿದೆ. ಕಾರಣ ಅವಿಧೇಯತೆ. ಆದಾಮ ಅವಳಲ್ಲಿರುವಂಥ ಅವಿಧೇಯತೆಯಿಂದಾಗಿ ದೇವರ ಮುಖವನ್ನು ಅವರು ನೇರವಾಗಿ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಅವರು ಮರದ ಹಿಂದೆ ಅಡಗಿಕೊಂಡರು. ಹಾಗಾದರೆ ಈ ಒಂದು ವಾಕ್ಯ ಭಾಗದಿಂದ ನಾವೇನು ತಿಳ್ಕೊಳ್ತೇವೆ? ದೇವರ ವಾಕ್ಯಕ್ಕೆ ನಾವು ನೀವು ವಿಧೇಯರಾಗದೆ ಹೋದರೆ ದೇವರ ಪ್ರಸನ್ನತೆ, ದೇವರ ಕೃಪೆ ನಾವು ಕಳೆದುಕೊಳ್ಳುವಂಥವರಾಗಿದ್ದೇವೆ. ಆದಾಮನು ಏನ್ ಮಾಡಿದನೋ ತನ್ನ ಮಗನಾದ ಕಾಯಿನನ್ನು ಕೂಡ ಅದನ್ನೇ ಮಾಡಿದ. ದೇವರಿಗೆ ಅವಿಧೇಯನಾಗಿ ಜೀವಿಸಿದ, ಏಬೆಲ್ನನ್ನ ಕೊಂದು ಹಾಕಿದ. ಹಾಗೆ ಅವನು ದೇವರ ಅನ್ಯೋನ್ಯತೆಯಿಂದ ದೂರವಾದನು. ಆದಾಮನನ್ನ ದೇವರು ಏದೇನ್ ತೋಟದಿಂದ ಹೊರದಬ್ಬಿದ ಹಾಗೆ ಕಾಯಿನನ್ನು ಕೂಡ ದೇವರು ತನ್ನ ಅನ್ಯೋನ್ಯತೆಯಿಂದ ದೂರ ಮಾಡ್ತಾನೆ. ಕಾಯಿನನು ಅವನು ತಪ್ಪಿಸಿಕೊಂಡು ಈಗ ಬೇರೊಂದು ದೇಶಕ್ಕೆ ಹೋದನು ಎಂಬುದಾಗಿ ನೋಡ್ತೇವೆ. ಆದಾಮನು ಅಲಿಯುವನಾದನು, ಕಾಯಿನನ್ನು ಕೂಡ ಅಲಿಯುವನಾದನು. ಆದಾಮನು ದೇವರ ಮಾತಿಗೆ ಅವಿಧೇಯನಾದನು, ಕಾಯಿನನು ಅವಿಧೇಯನಾದನು. ಹೀಗೆ ತಂದೆ ಏನ್ ಮಾಡಿದನೋ, ಏನ್ ಅನುಭವಿಸಿದನೋ ಅದು ಮಗನ ಮೇಲೆ ಕೂಡ ಪರಿಣಾಮ ಬೀರಿತು. ಅದಕ್ಕಾಗಿ ಇವತ್ತು ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳು ಎಂಬುದಾಗಿ ಹೇಳುವಾಗ ದೇವರು ತನ್ನನ್ನು ಘನಪಡಿಸುವುದಕ್ಕಾಗಿ ಉಂಟು ಮಾಡಿದ ಒಂದು ಕುಟುಂಬ. ಹಾಗಾದರೆ ಇವತ್ತು ಆದಾಮನ ಕುಟುಂಬ ನೋಡುವಾಗ ದೇವರು ಕೊಟ್ಟಿರುವಂಥ ಎಲ್ಲ ಅವಕಾಶಗಳನ್ನ ಅವರು ಕಳೆದುಕೊಂಡರು ಎಂಬುದಾಗಿ. ಅದೇ ರೀತಿಯಾಗಿ ಆದಿಕಾಂಡ 48ನೇ ಅಧ್ಯಾಯದಲ್ಲಿ ನಾವು ಯೋಸೇಫನ ಕುಟುಂಬವನ್ನು ನೋಡ್ತೇವೆ. ಯೋಸೇಫನಿಗೆ ಮನಸ್ಸೆ ಮತ್ತು ಎಫ್ರಾಮ್ ಎಂಬ ಇಬ್ಬರು ಗಂಡು ಮಕ್ಕಳು. ಅವರನ್ನ ಆಶೀರ್ವಾದ ಮಾಡೋದಕ್ಕಾಗಿ ಯಾಕೋಬನು ಒಂದು ದಿನ ಆತನ ಮುಂದೆ ನಿಲ್ಲಿಸಿಕೊಂಡು ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡುವಾಗ ಯಾಕೋಬನು ತನ್ನ ಬಲಗೈಯನ್ನ ಚಿಕ್ಕ ಮೊಮ್ಮಗನ ಮೇಲೆಯೂ ತನ್ನ ಎಡಗೈಯನ್ನ ಹಿರಿಯ ಮೊಮ್ಮಗ ಮನಸ್ಸೆ ಮೇಲೆ ಇಟ್ಟು ಪ್ರಾರ್ಥನೆ ಮಾಡುವಾಗ ಯೋಸೇಫನು ಅದನ್ನು ನೋಡಿ ಅಸಮಾಧಾನಗೊಂಡನು ಎಂಬುದಾಗಿ. ಯೋಸೇಫನು ಹೇಳ್ತಾನೆ, ಅಪ್ಪ ಆ ರೀತಿಯಲ್ಲಿ ಇಡಬೇಡ, ಬಲಗೈ ಮನಸ್ಸೆ ಮೇಲಿಡು, ಎಡಗೈ ಎಫ್ರಾಯಿಮ್ ಮೇಲಿಡು. ಆ ರೀತಿಯಲ್ಲಿ ಹೇಳಿದಾಗ ಯಾಕೋಬನು ಕೋಪಗೊಂಡು, ಮಗನೇ ಮಗನೇ ನನಗೆ ತಿಳಿದದೆ ಎಂಬುದಾಗಿ ಆತನು ಹೇಳ್ತಾನೆ. ಕೊನೆಗೆ ಯಾಕೋಬನು ತನ್ನ ಇಷ್ಟದ ಹಾಗೆ ಆಶೀರ್ವಾದ ಮಾಡಿದ. ಆದರೆ ಯೋಸೇಫನಿಗೆ ಅದು ಸಂತೋಷ ಕೊಡಲಿಲ್ಲ. ಇವತ್ತು ಕುಟುಂಬಗಳಲ್ಲಿ ದೇವರು ನಮಗೆ ಯಾವ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾನೋ ಆಶೀರ್ವಾದವನ್ನ ನಾವು ತೆಗೆದುಕೊಳ್ಳದೆ ನಮ್ಮ ಇಷ್ಟದ ಹಾಗೆ ನೆರವೇರಬೇಕು, ನಾವು ಅಂದುಕೊಂಡ ಹಾಗೆ ನಡಿಬೇಕು, ನಾವೇನು ಅಂದ್ಕೊಳ್ತೇವೋ ಅದೆಲ್ಲ ಸಿಗಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿದ್ದೇವೆ. ಒಂದು ವೇಳೆ ಆ ರೀತಿಯಲ್ಲಿ ಸಿಗದೆ ಹೋದರೆ ನಾವು ಯೋಸೇಫನ ಹಾಗೆ ಅಸಮಾಧಾನಗೊಳ್ಳುತ್ತೇವೆ. ಆದರೆ ಯೋಸೇಫನು ಅಸಮಾಧಾನಗೊಂಡ ನಿಜ. ಆ ಕ್ಷಣದಲ್ಲಿ, ಆ ಸಂದರ್ಭದಲ್ಲಿ ತನ್ನ ತಂದೆಯ ಮೇಲೆ ಆತನಿಗೆ ಅಸಮಾಧಾನ ಉಂಟಾಯಿತು. ಆದರೆ ಧರ್ಮೋಪದೇಶ ಕಾಂಡ 33:17 ಓದ್ತೇವೆ, ಯೋಸೇಫನ ಜ್ಯೇಷ್ಠ ಸಂತತಿಯು ಗುಳುಪಾದಿಯಲ್ಲಿದ್ದಾರೆ ಎಂಬುದಾಗಿ. ಧರ್ಮೋಪದೇಶ ಕಾಂಡ 23:22 ಓದ್ತೇವೆ, ಅವರು ಕಾಡು ಕೋಣದಷ್ಟು ಬಲಿಷ್ಠರು. ಹಾಗಾದರೆ ಅವತ್ತು ಯಾಕೋಬನು ಕೊಟ್ಟಿರುವ ಆಶೀರ್ವಾದ ಇವತ್ತು ಕೂಡ ನಿಂತಿದೆ ಆ ಯಹೂದ್ಯರ ಮೇಲೆ. ಅವರು ಕಾಡು ಕೋಣದಷ್ಟು ಬಲಿಷ್ಠರು. ಅದಕ್ಕಾಗಿ ಆ ಯಹೂದ್ಯರ ಒಂದು ಶಕ್ತಿಯ ರೇಷಿಯೋ 1:7 ಇದೆ ಎಂಬುದಾಗಿ. ಅಂದ್ರೆ ನಾವುಗಳು 7 ಜನಕ್ಕೆ ಇರುವಂಥ ಶಕ್ತಿ ಆ ಯಹೂದ್ಯರಿಗೆ ಒಬ್ಬರಲ್ಲಿದೆ ಎಂಬುದಾಗಿ. ಅಂದು ಯಾಕೋಬನು ಮಾಡಿದಂಥ ಆಶೀರ್ವಾದ ಇಂದು ಕೂಡ ಅವರ ಮೇಲಿದೆ. ಆ ಆಶೀರ್ವಾದ ತೆಗೆದುಕೊಳ್ಳುವಾಗ ಯೋಸೇಫನು ಅಸಮಾಧಾನಗೊಂಡ ನಿಜ, ಆದರೆ ಅದರ ಪರಿಣಾಮ, ಆ ಆಶೀರ್ವಾದದ ಫಲಿತಾಂಶ ಇವತ್ತು ಕೂಡ ನಾವು ನೋಡುವಂಥವರಾಗಿದ್ದೇವೆ. ಯೋಸೇಫನ ಸಂತತಿಯು ದೊಡ್ಡ ಆಶೀರ್ವಾದವನ್ನು ಹೊಂದಿ ಈ ಲೋಕದಲ್ಲಿ ಇಂದು ಕೂಡ ಜೀವಿಸ್ತಾ ಇದೆ. ಅದೇ ರೀತಿಯಾಗಿ ಆದಿಕಾಂಡ 7ನೇ ಅಧ್ಯಾಯ 1ನೇ ವಚನದಿಂದ ನಾವು ಓದುವಾಗ ನೋಹಾನನ ಕುಟುಂಬವನ್ನ ನಾವು ನೋಡ್ತೇವೆ. ನೋಹಾನನು ತನ್ನ ಜೀವಿತ ಅವಧಿಯೆಲ್ಲ ದೇವರಿಗೆ ವಿಧೇಯನಾಗಿ ತನಗೆ ಕೊಟ್ಟಿರುವ ಜವಾಬ್ದಾರಿಯನ್ನ ಮಾಡಿ ಮುಗಿಸಿದನು. ಅದಕ್ಕಾಗಿ ದೇವರು ನೋಹಾನನಿಗೆ ಹೇಳಿದ್ದು, ನೀನು ನಿನ್ನ ಕುಟುಂಬ ಈ ನಾವೆಯಲ್ಲಿ ಸೇರಿರಿ ಎಂಬುದಾಗಿ ಆತನು ಹೇಳಿದಾನೆ. ನೋಹಾನನು ಸುಮಾರು 950 ವರ್ಷಗಳ ಕಾಲ ನೀತಿವಂತನಾಗಿದ್ದನು. ಆ ಕಾರಣದಿಂದ ದೇವರು ಆತನಿಗೆ ಆ ಒಂದು ಅಪಾಯದಿಂದ ತಪ್ಪಿಸಿ ಆತನನ್ನು ಕಾಯ್ದು ಕಾಪಾಡ್ತಾನೆ. ನೋಹಾನನೇ, ನೀನು ನಿನ್ನ ಕುಟುಂಬ ಒಳಗಡೆ ಹೋಗಿ ಎಂಬುದಾಗಿ ಇಲ್ಲಿ ನಾವು ನೋಡ್ತೇವೆ. ಆದಾಮನಿಗೆ ದೇವರು ಹೇಳ್ತಾನೆ, ಆದಾಮನೇ, ಅವಳನ್ನ ಕರ್ಕೊಂಡು ನೀನೇನ್ ಮಾಡು, ಈ ತೋಟವನ್ನು ಬಿಟ್ಟು ಹೊರಗಡೆ ಹೋಗು. ಆದಾಮನು ಆ ತೋಟದಿಂದ ಹೊರಗಡೆ ಹೋಗ್ತಾನೆ, ನೋಹಾನನು ಆ ನಾವೆಯ ಒಳಗಡೆ ಹೋಗ್ತಾನೆ. ಇಲ್ಲಿ ಎರಡು ಕುಟುಂಬವನ್ನು ನಾವು ನೋಡುವಾಗ ಆದಾಮನು ಹೊರಗಡೆ ಹೋಗ್ತಾನೆ, ನೋಹಾನನು ಒಳಗಡೆ ಬರ್ತಾನೆ. ಕಾರಣ ಏನು ಗೊತ್ತಾ? ಅವರವರ ವಿಧೇಯತೆ. ಅವಿಧೇಯತೆಯಿಂದ ಆದಾಮನು ಹೊರಗಡೆ ಹೋದ, ವಿಧೇಯತೆಯಿಂದ ನೋಹಾನನು ಒಳಗಡೆ ಬಂದ. ಯೋಸೇಫನು ನಿಜವಾಗ್ಲೂ ವಿಧೇಯತೆಯನ್ನು ತೋರಿಸಿದ, ಆದರೆ ಅಸಮಾಧಾನಗೊಂಡ. ಕೆಲವು ವರ್ಷಗಳ ನಂತರ ಯೋಸೇಫನಿಗೆ ಅದು ಅರಿವಾಯಿತು, ಅವರ ತಂದೆ ಕೊಟ್ಟಿರುವಂಥದ್ದು ಸರಿಯಾದದ್ದೇ ಎಂಬುದಾಗಿ. ಹಾಗಾದರೆ ಈ ಎಲ್ಲ ಕುಟುಂಬಗಳಿಂದ ಒಂದೊಂದು ಮುಖ್ಯವಾದ ಅಂಶಗಳನ್ನು ನಾವು ಕಲಿಯಬೇಕಾಗಿದೆ, ನಮ್ಮ ಕುಟುಂಬದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಆದಾಮನ ಒಂದು ಅವಿಧೇಯತೆ, ಅದರ ಪರಿಣಾಮ ನೋಡಿ ಆತನ ಸಂತತಿ ಮೇಲೆ ಬಂತು. ನೋಹಾನನ ವಿಧೇಯತೆಯಿಂದ ಆತನ ಸಂತತಿಯು ರಕ್ಷಿಸಲ್ಪಟ್ಟಿತು. ಇವತ್ತು ನಮ್ಮ ನಿಮ್ಮ ಕುಟುಂಬಗಳ ವಿಷಯವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಕುಟುಂಬದ ಎಲ್ಲ ಸದಸ್ಯರು ನಿಜವಾಗ್ಲೂ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾ ಇದ್ದಾರಾ ಅಥವಾ ಇಲ್ವಾ? ಒಂದು ವೇಳೆ ಒಬ್ಬನು ಆ ವಿಧೇಯತೆಯಿಂದ ದೂರ ಉಳಿದಿದ್ದೇ ಆದರೆ ಅದರ ಪರಿಣಾಮ ಇಡೀ ಕುಟುಂಬವು ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ಪ್ರತಿದಿನ ನಾವು ಕುಟುಂಬವಾಗಿ ಕರ್ತನ ಸನ್ನಿಧಿಗೆ ಬರಬೇಕಾಗಿದೆ. ಕರ್ತನ ಮುಂದೆ ದಿನಾಲು ಮೊಳಕಾಲೂರಿ ಕುಟುಂಬವಾಗಿ ನಾವು ಪ್ರಾರ್ಥಿಸುವಾಗ, ಕುಟುಂಬವಾಗಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಾಗ ನಿನ್ನ ಕುಟುಂಬದಲ್ಲಿ ಅನೇಕ ಬದಲಾವಣೆಗಳು ಬರಲಿಕ್ಕೆ ಸಾಧ್ಯವಾಗ್ತದೆ. ಆದಾಮನ ಕುಟುಂಬವು ಆ ಅನ್ಯೋನ್ಯತೆಯಿಂದ, ಅವಿಧೇಯತೆಯಿಂದ ದೂರ ಉಳಿಯಿತು. ಆದರೆ ನೋಹನನ ಕುಟುಂಬ ಆ ಅನ್ಯೋನ್ಯತೆಯಲ್ಲಿ, ಆ ಒಂದು ದೇವರ ವಾಕ್ಯಕ್ಕೆ ವಿಧೇಯರಾಗುವುದರಲ್ಲಿ ತುಂಬ ಆಸಕ್ತಿಕರವಾದ ಕುಟುಂಬವಾಗಿತ್ತು. ಯೋಸೇಫನ ಕುಟುಂಬವು ಕೂಡ ಪ್ರಾರಂಭದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಅದು ಸ್ಥಿರವಾದ ನಂಬಿಕೆಯಲ್ಲಿ ದೇವರನ್ನ ಹಿಂಬಾಲಿಸುವಂಥ ಒಂದು ಕುಟುಂಬ ಅದಾಗಿತ್ತು. ಅದಕ್ಕಾಗಿ ಅನೇಕ ಆಶೀರ್ವಾದಗಳು ಯೋಸೇಫನು ಹೊಂದ್ಕೊಂಡ. ನೀವುಗಳು ಕೂಡ ಅಂಥ ಆಶೀರ್ವಾದಗಳನ್ನು ಹೊಂದ್ಕೊಳ್ಬೇಕಾ? ಇವತ್ತೇ ತೀರ್ಮಾನ ಮಾಡಿ ಕುಟುಂಬವಾಗಿ ದೇವರ ಸನ್ನಿಧಿಯಲ್ಲಿ ಸಮಯ ಕಳೆಯೋಣ, ದೇವರ ಆಶೀರ್ವಾದಗಳನ್ನು ಹೊಂದ್ಕೊಳ್ಳೋಣ. ಪ್ರಾರ್ಥಿಸುವ. ನಮ್ಮನ್ನ ಕುಟುಂಬವಾಗಿ ನಿರ್ಮಿಸಿದಂಥ ತಂದೆಯಾದ ದೇವರೇ, ನಾವು ಈ ಲೋಕದಲ್ಲಿ ಕುಟುಂಬವಾಗಿ ನಿನ್ನನ್ನು ಆರಾಧಿಸಿ ನಿನ್ನ ಸಾಕ್ಷಿಯ ಕುಟುಂಬವಾಗಿ ಜೀವಿಸುವಂತೆ ಸಹಾಯ ಮಾಡು. ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿಕೊಂಡಿದ್ದೇವೆ ತಂದೆಯೇ, ಆಮೇನ್.